Glaucoma ಅಂತಂದ್ರೆ ಇದಕ್ಕೆ ಆಡು ಭಾಷೆಯಲ್ಲಿ, ನಮ್ಮ Kannada ಭಾಷೆಯಲ್ಲಿ ಇದಕ್ಕೆ ಆ ಕಾಚಬಿಂದು ಅಂತ ಹೇಳ್ತಾರೆ. ನಮ್ಮ ಇಲ್ಲಿ ನಾರ್ತ್ ಕರ್ನಾಟಕ ಶೈಲಿಯಲ್ಲಿ ಅದಕ್ಕೆ ಕಾಚಬಿಂದು ಅಂತ ಹೇಳ್ತಾರೆ. ಕಾಚಬಿಂದು ಅಥವಾ Glaucoma ಅಂತಂದ್ರೆ is a condition, ನಮ್ಮ ಕಣ್ಣಿನ ಕಣ್ಣಿನಲ್ಲಿ ಇರುವಂತಹ ಒಂದು ಪ್ರೆಷರ್, ಅಂದ್ರೆ ಇಂಟ್ರಾ ಆಕ್ಯುಲರ್ ಪ್ರೆಷರ್ ಅಂತ ಹೇಳ್ತೀವಿ. ಅದು ಇಂಟ್ರಾ ಆಕ್ಯುಲರ್ ಪ್ರೆಷರ್ ಜಾಸ್ತಿ ಆಗುವುದರಿಂದ ಅದು ಕಣ್ಣಿನ ನರದ ಮೇಲೆ ಒತ್ತಡವನ್ನು ಹೇರಿ ಕಣ್ಣಿನ ನರದಕ್ಕೆ ಆಗುವಂತ ರಕ್ತದ ಪರಿಚಲನವನ್ನು ಆ ಸ್ತಂಭಗೊಳಿಸುತ್ತದೆ. ಸೊ ಅದು ಕಣ್ಣಿನಲ್ಲಿ ಆಗುವಂತ ರಕ್ತದ ಪರಿಚಲನೆ ಅದು ನಿಂತು ಹೋಗೋದ್ರಿಂದ ಕಣ್ಣಿನ ನರಕ್ಕೆ ಆ ಶಾಶ್ವತವಾಗಿ ಕುರುಡತೆ ಬರುವಂತ ಒಂದು ಸಂಭವ ಇರೋದ್ರಿಂದ ಈ ಗ್ಲುಕೋಮಾವನ್ನು ಕಣ್ಣಿನ ಪ್ರೆಷರ್ ಜಾಸ್ತಿ ಆಗೋದ್ರಿಂದ ಇದು Glaucoma ಅಂತ ಅನ್ನುವಂಥ ಕಂಡೀಷನ್ ಕಾರಣ ಆಗ್ತದೆ. ಈ ಗ್ಲುಕೋಮಾದಲ್ಲಿ ಬೇರೆ ಬೇರೆ ಆದ ವಿಧ ಕ್ಲಾಸಿಫಿಕೇಶನ್ ಇದೆ ಗ್ಲುಕೋಮಾಕ್ಕೆ. ಒಂದು ನಾವು ಕಂಜನೈಟಲ್ ಅಂಡ್ ಅಕ್ವೈರ್ಡ್ Glaucoma ಅಂತ ಹೇಳ್ತೀವಿ. ಕಂಜನೈಟಲ್ ಅಂದ್ರೆ ಇದು ಹುಟ್ಟಿನಂತ ಹುಟ್ಟಿನಿಂದ ಬರುವಂತ ಒಂದು Glaucoma, ಕಂಜನೈಟಲ್ Glaucoma. ಅದು ಕಣ್ಣಿನಲ್ಲಿ ಏನಾದರೂ ಬೆಳವಣಿಗೆ, ಇದು ಎಂಬ್ರಿಯೋಜೆನೆಸಿಸ್ ಟೈಮ್ ಅಲ್ಲಿ ಭ್ರೂಣಾವಸ್ಥೆ ಏನಾದ್ರು ತೊಂದರೆಗಳಾಗೋದ್ರಿಂದ ಅದು ಕಂಜನೈಟಲ್ Glaucoma ಆಗುವಂತ ಒಂದು ಚಾನ್ಸ್ ಇರ್ತದೆ. ಇಲ್ಲ ಅಂತಂದ್ರೆ ಅಕ್ವೈರ್ಡ್ ಗ್ಲುಕೋಮಾದಲ್ಲಿ ಆ ನಾವು open angle glaucoma and closed angle glaucoma ಅಂತ ಹೇಳ್ತೀವಿ. ಸೊ ನಾವು ಹುಟ್ಟಿದ ನಂತರ ನಮಗೆ ನಲವತ್ತರಿಂದ ಐವತ್ತನೇ ವಯಸ್ಸಿನಲ್ಲಿ ಬರುವಂತ ಗ್ಲುಕೋಮಾವನ್ನು ನಾವು ಅಕ್ವೈರ್ಡ್ ಗ್ಲುಕೋಮಾಸ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ ಎರಡು ತರ ಇದೆ, ಒಂದು open angle and closed angle glaucoma ಅಂತ. ಅದರಂಗೆ ಬೇರೆ ಬೇರೆ ತರ ಸೆಕೆಂಡರಿ ಗ್ಲುಕೋಮಾಸ್ ಅಂತ ಬರ್ತವೆ. ಬೇರೆ ಬೇರೆ ವಿಧ ವಿಧ ಕಾರಣಗಳಿಂದ ಆಗುವಂತ ಗ್ಲುಕೋಮಾಕ್ಕೆ ಸೆಕೆಂಡರೀಸ್ ಗ್ಲುಕೋಮಾಸ್ ಅಂತ ಹೇಳ್ತೀವಿ. ಯೂಶ್ವಲಿ ಇದು Glaucoma ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಕಂಜನೈಟಲ್ ಹುಟ್ಟಿನಿಂದ ಬರ್ತದೆ ಕಂಜನೈಟಲ್ Glaucoma. ಮಿಕ್ಕಿದ್ದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಇದು ಅಕ್ವೈರ್ಡ್ Glaucoma, ಕೆಲವು ವಯಸ್ಸಾದ ನಂತರ ವಯಸ್ಸಿನ ನಂತರ ಬರ್ತಿರ್ತದೆ. ನಲವತ್ತರಿಂದ ಐವತ್ತು ವಯಸ್ಸಿಗೆ ಇದು ಬರುವಂತ ಈ Glaucoma ಕೆಲವು ಕಾರಣಗಳಿಂದ ಬರ್ತಿರ್ತದೆ. ಮೊದಲನೇದಾಗಿ ಇದು Glaucoma ಯಾವ ತರ ನಮಗೆ ಗೋಚರಿಸಿದೆ ಅಂತಂದ್ರೆ ಕಣ್ಣಿನ ಪ್ರೆಷರ್ ಜಾಸ್ತಿ ಆಗೋದ್ರಿಂದ ನಮಗೆ ಆ ಕಣ್ಣಿನಲ್ಲಿ ಈ ಕನ್ನಡಕಗಳು, spectacle, frequent change of glasses ಇರ್ತದೆ. ನಾವು ಕನ್ನಡಕವನ್ನು ಪದೇ ಪದೇ ಬದಲಿಸ್ತಾ ಇರ್ತೀವಿ. We are not comfortable with any spectacle. ಪ್ರತಿ ಆರು ತಿಂಗಳಿಗೆ ಒಂದ್ಸಾರಿ, ಮೂರು ತಿಂಗಳಿಗೆ ಒಂದ್ಸಾರಿ ಅದ ಕನ್ನಡಕ ನಮ್ಗೆ ಬದಲಿಸ್ಬೇಕನ್ಸುತ್ತೆ. ಅದು ಕಣ್ಣಿನ ನಂಬರ್ ಚೇಂಜ್ ಆಗ್ತಾ ಇರ್ತದೆ. And we move on, keep on moving to many eye specialist. You are not happy with any one. So ಅದು ಫಸ್ಟ್, ಅದು ಅದು ಲಕ್ಷಣ. ಅದ ನಂತರ ಆಮೇಲೆ ನಮ್ Glaucoma ಇರೋದ್ರಿಂದ ಕಣ್ಣಿನಲ್ಲಿ ಸ್ವಲ್ಪ ನೋವು ಕಾಣಿಸ್ಕೋಬಹುದು, ಸ್ವಲ್ಪ ನೋವು ಕಾಣಿಸ್ಕೋಬಹುದು. ಅದರಂತೆ ಕಣ್ಣು ಸ್ವಲ್ಪ ಆ ಕೆಂಪಾಗುವುದು, ಕಣ್ಣಿನ ಸುತ್ತ ಸ್ವಲ್ಪ ಕೆಂಪಾಗುವುದು, ಅಥವಾ ನಾವು ಯಾವಾಗ್ಲೂ ಒಂದ್ ಕಡೆ ಲೈಟ್ ನೋಡಿದಾಗ ಆ ಲೈಟಿನ ಸುತ್ತ ಸ್ವಲ್ಪ ಕಾಮನ ಬಿಲ್ಲಿನ ತರ ಒಂದು ಬಣ್ಣ ಕಾಣೋದು, ಅದು ಆ ಗ್ಲುಕೋಮಾದ ಲಕ್ಷಣಗಳಾಗಿರುತ್ತೆ. ಮತ್ತು ಅಡ್ವಾನ್ಸ್ ಗ್ಲುಕೋಮಾದಲ್ಲಿ ಈ ಪೇಷಂಟ್ಗೆ ವಿಷನ್ ಫೀಲ್ಡ್ ಡಿಫೆಕ್ಟ್ಸ್ ಅಂತ ಹೇಳ್ತಾರೆ. ನಾವು ನೋಡ್ಬೇಕಾದ್ರೆ ಈ ನಾವು ಸೆಂಟರ್ ಅಷ್ಟೇ ಕ್ಲಿಯರ್ ಇರ್ತದೆ, ಈ ಪೆರಿಫೆರಿ ಸರೌಂಡಿಂಗ್ ಏನಿರ್ತದಲ್ಲ ಇದೆಲ್ಲ ಕ್ಲೋಸ್ ಆಗ್ಬಿಡುತ್ತೆ. ಅದಕ್ಕೆ ವಿಜುವಲ್ ಫೀಲ್ಡ್ ಡಿಫೆಕ್ಟ್ಸ್ ಅಂತ ಹೇಳಿ ಈ ತರ ಗ್ಲುಕೋಮಾದ ಕಾರಣಗಳು ಕಾಣಿಸ್ತವೆ.
ಗ್ಲುಕೋಮಾದ ಅರ್ಲಿ ಸೈನ್ಸ್ Symptoms ಏನಂದ್ರೆ ಕಲರ್ಡ್ ಹ್ಯಾಲೋಸ್ ಅಂತ ಹೇಳ್ತಾರೆ. ನಾ ಹೇಳಿದ್ನಲ್ಲ ಆಗ್ಲೇ, ಈ ಬೆಳಕಿನ ಸುತ್ತ ಇದಕ್ಕ ರೇನ್ಬೋ ತರ ಕಲರ್ಡ್ ಹ್ಯಾಲೋಸ್ ಕಾಣಿಸ್ತದೆ, ಅದು ಗ್ಲುಕೋಮಾದು ಅರ್ಲಿ ಸೈನ್ ಅದು. ಆಮೇಲೆ ಇದಕ್ಕೆ ಏಜ್ ಪ್ರಮಾಣ ಅಂತಂದ್ರೆ usually congenital glaucoma will be seen will be seen in the early first decade of life. Congenital glaucoma is usually seen in the first decade of life, ಮೊದಲನೇ ತನ್ನ ಹತ್ತು ವರ್ಷದಲ್ಲಿ ಕಾಣಿಸ್ಕೋಬಹುದು. ಅಕ್ವೈರ್ಡ್ ಗ್ಲುಕೋಮಾಸ್ ಬರೋದು ಯೂಶುವಲಿ ಐವತ್ತು ವಯಸ್ಸು ನಂತರ, ಐವತ್ತರಿಂದ ಅರವತ್ತು ವಯಸ್ಸು ನಂತರ. ಪ್ರೈಮರಿ ಗ್ಲುಕೋಮಾಸ್ ಅವು ಅನುವಂಶತೆಯಿಂದ ಬರ್ತದೆ. It is because of the hereditary, ಕೆಲವೊಂದು ಹೆರಿಡಿಟರಿ ಸಮ್ ಜೆನೆಟಿಕಲ್ ಮ್ಯಾನಿಪುಲೇಷನ್ಸ್ ಆಗೋದ್ರಿಂದ ಇದು ಕಂಜ ಇದು ಹೆರಿಡಿಟರಿ ಗ್ಲುಕೋಮಾ ಅಂತ ಹೇಳ್ತೀವಿ. ಅವು ಪ್ರೈಮರಿ ಓಪನ್ ಗ್ಲುಕೋಮಾ ಅಂತ ಬರ್ತದೆ, ಅದು ಅನುವಂಶತೆಯಿಂದ ಬರಬಹುದು. ಅದು ತಂದೆಗಿದ್ರೆ ಮಕ್ಕಳಿಗೂ ಬರುವಂತ ಚಾನ್ಸ್ ಇರ್ತದೆ, ಅಥವಾ ತಾಯಿಗಿದ್ರೆ ಮಕ್ಕಳಿಗೆ ಬರುವಂತ ಚಾನ್ಸ್ ಇರ್ತದೆ. ಸೊ ಅದಕ್ಕೆ ನಾವು ಅನುವಂಶತೆ ಫ್ಯಾಮಿಲಿ ಹಿಸ್ಟ್ರಿ ಆಫ್ ಗ್ಲುಕೋಮಾ ಇದ್ರೆ, ಅವರ ಫ್ಯಾಮಿಲಿಯಲ್ಲಿ ಹಿಂದೆ ಯಾರಾದ್ರೂ ಗ್ಲುಕೋಮಾ ಪೇಷಂಟ್ಸ್ ಇದ್ರೆ ಅದು ನಾವು ಪಾಸಿಟಿವ್ ಹಿಸ್ಟ್ರಿ ಅಂತ ತಗೊಂಡು ನಾವು ಮಕ್ಕಳಲ್ಲಿ ಸಹ ಅದನ್ನ ಸ್ಕ್ರೀನ್ ಮಾಡ್ಬೇಕು, ಗ್ಲುಕೋಮಾ ಇದೆಯೋ ಇಲ್ವೋ ಅಂತ ಹೇಳಿ. ಅದ ನಂತರ ನಾವು ಎಕ್ಸೆಸಿವ್ ಆಗಿ ಇವನ್ ಸ್ಟೀರಾಯ್ಡ್ಸ್ ಕನ್ಸ್ಯೂಮ್ ಮಾಡೋದ್ರಿಂದ ಗ್ಲುಕೋಮಾ ಬರುವಂತ ಚಾನ್ಸಸ್ ಇರ್ತದೆ. ಅಥವಾ ಇವು ಮುಖ್ಯ ಕಾರಣಗಳು ಗ್ಲುಕೋಮಾ ಬರ್ಲಿಕ್ಕೆ. ಅಥವಾ ಈ ಮಧುಮೇಹ ಇದ್ರೆ ಆ, ಕಣ್ಣಿನಲ್ಲಿ ನಾವು ರಕ್ತದ ಸ್ರಾವವಾಗಿಬಿಟ್ಟು ಗ್ಲುಕೋಮಾ ಬರುವಂತ, ಅನ್ಕಂಟ್ರೋಲ್ಡ್ ಮಧುಮೇಹ ಇದ್ರೆ ಗ್ಲುಕೋಮಾ ಬರುವಂತ ಒಂದು ಸಾಧ್ಯತೆ ಇರ್ತದೆ. ಇಲ್ಲ, ಇದಕ್ಕೊಂದು ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ ಅಂತ ಏನ್, like it is not standardised treatment. Treatment ಇದೆ, ಬಟ್ ಪೇಷಂಟ್ಗೆ ಡಿಫರ್ ಆಗ್ತದೆ. ಪ್ರತಿಯೊಂದು ರೋಗಿಗೆ, ಪ್ರತಿಯೊಂದು ಗ್ಲುಕೋಮಾ ಯಾವ ತರ ಗ್ಲುಕೋಮಾ ಇದೆ, ಇವರಿಗೆ ಕಂಜೆನಿಟಲ್ ಗ್ಲುಕೋಮಾ ಇದೆಯೋ, ಹುಟ್ಟಿನಿಂದ ಬಂದಂತ ಗ್ಲುಕೋಮಾ ಇದೆಯೋ, ಅಥವಾ ಪ್ರೈಮರಿ ಗ್ಲುಕೋಮಾ ಇದೆಯೋ, ಓಪನ್ ಆಂಗಲ್ ಗ್ಲುಕೋಮಾ ಇದೆಯೋ, ಅಥವಾ ಕ್ಲೋಸ್ಡ್ ಆಂಗಲ್ ಗ್ಲುಕೋಮಾ ಇದೆಯೋ, ಅದರ ಪ್ರಕಾರ ಅದು ಟ್ರೀಟ್ಮೆಂಟ್ ಹೋಗ್ತದೆ. ಅರ್ಲಿ ಗ್ಲುಕೋಮಾ ಇದ್ರೆ ನಾವು ಕೆಲವೊಂದು ಆಂಟಿ ಟಿಯರ್ ಸೆಕ್ರೆಟರಿ ಡ್ರಾಪ್ಸ್ ಅಂತ ಇರ್ತದೆ, ಅಥವಾ ನಾವು ಅದರಿಂದ ಕಂಟ್ರೋಲ್ ಆಗಿಲ್ಲ ಅಂತಂದ್ರೆ ಕೆಲವೊಂದು ಲೇಸರ್ ಸರ್ಜರಿ ಮಾಡ್ಬೇಕಾಗ್ತದೆ. ಆರ್ಗನ್ ಲೇಸರ್ ಟ್ರೆಬೆಕ್ಯುಲೋಪ್ಲಾಸ್ಟಿ ಅಂತ ಹೇಳ್ತೀವಿ, ಎ ಎಲ್ ಟಿ ಅಂತ, ಆರ್ಗನ್ ಲೇಸರ್ ಟ್ರೆಬೆಕ್ಯುಲೋಪ್ಲಾಸ್ಟಿ ಅಂತ ಹೇಳ್ತೀವಿ. ಅದನ್ನ ಮಾಡಿಬಿಟ್ಟು ನಾವು ಪ್ರೆಷರ್ ಕಂಟ್ರೋಲ್ ಮಾಡ್ಬೇಕಾಗ್ತದೆ. ಅದರಿಂದನೂ ಪ್ರೆಷರ್ ಕಂಟ್ರೋಲ್ ಆಗಿಲ್ಲ ಅಂತಂದ್ರೆ ನಾವು ಫಿಲ್ಟರಿಂಗ್ ಸರ್ಜರಿ ಅಂತ ಹೇಳ್ತೀವಿ, ಅದು ಟ್ರೆಬೆಕ್ಯುಲೆಕ್ಟಮಿ. ಟ್ರೆಬೆಕ್ಯುಲೆಕ್ಟಮಿ ಮಾಡಿ ನಾವು ಗ್ಲುಕೋಮಾ ಕಣ್ಣಿನ ಪ್ರೆಷರ್ ಕಂಟ್ರೋಲ್ ಮಾಡಿ ಟ್ರೀಟ್ಮೆಂಟ್ ಕೊಡಬೇಕಾಗ್ತದೆ. ಅದಕ್ಕೆ ನಾವು ಡ್ರಾಪ್ಸ್, ಐ ಡ್ರಾಪ್ಸ್ ಯೂಸ್ ಮಾಡ್ಬೋದು, ಅದಕ್ಕೆ ಲೇಸರ್ ಟ್ರೀಟ್ಮೆಂಟ್ ಯೂಸ್ ಮಾಡ್ಬೋದು, ಅದಕ್ಕೆ ಪ್ಲಸ್ ನಾವು ಫಿಲ್ಟ್ರೇಷನ್ ಸರ್ಜರಿ ಲೈಕ್ ಟ್ರೆಬೆಕ್ಯುಲೆಕ್ಟಮಿನೂ ಯೂಸ್ ಮಾಡ್ಬೋದು. ರೂಲ್ಸ್ ಅಂತಂದ್ರೆ you have to take care of your health at all the time. That is at most this thing important important message what I would like to give it to all the audience. ಅದರ ಜೊತೆ ನಿಮಗೆ ಮಧುಮೇಹ ಅಂತಿದ್ರೆ ಮಧುಮೇಹವನ್ನು ನಾವು ಚೆನ್ನಾಗಿ ಹತೋಟಿಯಲ್ಲಿ ಇಟ್ಕೋಬೇಕು. ಅದನ್ನ ನೇತ್ರ ತಜ್ಞರಿಗೆ ಹೋಗ್ಬಿಟ್ಟು ಪ್ರತಿ ವರ್ಷ ತೋರಿಸಿ ನಮಗೇನಾದ್ರೂ ಅದರಿಂದ ಡಯಾಬಿಟಿಕ್ ರೆಟಿನೋಪತಿ ಅಥವಾ ಗ್ಲೋಕೋಮಾ ಬರುವಂತ ಏನಾದ್ರೂ ಸಾಧ್ಯತೆ ಇದೆಯಾ ಅಂತ ಅನ್ನೋದು ಪರಿಶೀಲಿಸ್ಕೊಳ್ಬೇಕು. ಅಥವಾ ಒಬ್ಬರು ಏನಾದ್ರು ಎಕ್ಸೆಸಿವ್ ಆಗಿ ಸ್ಮೋಕಿಂಗ್, ಧೂಮ್ರಪಾನ ಎಲ್ಲ ಮಾಡ್ತಿದ್ರೆ ಅದನ್ನು ಕಡಿಮೆ ಮಾಡ್ಬೇಕು. ಹಾಗೂ ನಮ್ಮ ಫ್ಯಾಮಿಲಿಯಲ್ಲಿ ಹಿಸ್ಟ್ರಿ ಆಫ್ ಗ್ಲೋಕೋಮಾ ಇದ್ರೆ, ನಮ್ಮ ಪೂರ್ವಜರಲ್ಲಿ ಗ್ಲೋಕೋಮಾ ಹಿಸ್ಟ್ರಿ ಇದ್ರೆ ನಮಗೂ ಗ್ಲೋಕೋಮಾ ಇದೆಯೋ ಇಲ್ವೋ ಅಂತ ಪರಿಶೀಲಿಸ್ಕೊಳ್ಳಿಕ್ಕೆ ನಾವು ನೇತ್ರತಜ್ಞರಲ್ಲಿ ಹೋಗ್ಬಿಟ್ಟು ನಮ್ಮ ಇಂಟ್ರಾಕ್ಯುಲರ್ ಪ್ರೆಷರ್ ಚೆಕ್ ಮಾಡಿಸ್ಕೊಂಡು ಗ್ಲೋಕೋಮಾ ಇದೆಯೋ ಇಲ್ವೋ ಅನ್ನುವಂಥ ನಾವು ಖಚಿತಪಡಿಸ್ಬೇಕು.